Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಹೊರಡ್ತಾ ಇರೋದು ಚಿಕ್ಕಮಗಳೂರು. 2 ಡೇಸ್ ಲೀವ್ ಇತ್ತು, ಅದಕ್ಕೋಸ್ಕರ ಎಲ್ಲ ನಾವು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಹಾಗೆ ಚಿಟ್ಟೆಗೆ ಕೂದಲು ಕೊಡಬೇಕಿತ್ತು ಧರ್ಮಸ್ಥಳದಲ್ಲಿ, ಹಾಗೆ ಚಿಕ್ಕಮಗಳೂರು ಹೋಗಿ ಧರ್ಮಸ್ಥಳ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಕಾರ್ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಕಾರ್ ಪೂಜೆ ಮಾಡಿದ್ವಿ. ಪೂಜೆ ಒಂದು 8:30 9 ಗಂಟೆ ಆಗಿತ್ತು. ಮನೇಲಿ ಊಟ ಮಾಡಲಿಲ್ಲ, ಹೊರಗಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಊಟ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ನಿಲ್ಲಿಸ್ಕೊಂಡ್ವಿ. ಯಾರೋ ಒಬ್ಬರು ಫಾರಿನ್ನರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಅಲ್ಲಿ ಕೂತಿದ್ದಾರಲ್ಲ, ಅವ್ರಿಗೆ ಚಿಟ್ಟೆ ಕೈಲಿ ಕೊಡಿಸಿದ್ರು. ಗಾಡ್ ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು. ಅದು ತುಂಬ ಖುಷಿ ಆಯಿತು. ಚಿಟ್ಟೆನೇ ಕರೆದ್ಬಿಟ್ಟು ಕೊಟ್ಟರು. ಚಿಟ್ಟೆನೂ ತುಂಬ ಖುಷಿಯಾಗಿ ಕೊಟ್ಬಿಟ್ಟು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಅವ್ರು ಬಾಯ್ ಮಾಡಿಬಿಟ್ಟು ಹೊರಟರು. 9:30ಗೆ ಸ್ಟಾರ್ಟ್ ಮಾಡಿದ್ವಿ ನೈಸ್ ರೋಡಲ್ಲಿ ಜರ್ನಿ. ಒಂದು 3 ಓ ಕ್ಲಾಕ್ಗೆ ಕರೆಕ್ಟಾಗಿ ಚಿಕ್ಕಮಗಳೂರು ಹೋದ್ವಿ. ಹೋಗಿ ಅಲ್ಲೊಂದು ರೂಮ್ ಮಾಡ್ಕೊಂಡ್ವಿ. ರೂಮ್ ನಂಬರು 205 ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿತ್ತು ಹೋಟೆಲ್ಲು. ಬಟ್ 3 ಅವರ್ಗೆ 1,500 ಏನೋ ತೊಗೊಂಡ್ರು. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಬಟ್ ಇರಲಿ, ಫ್ರೆಶ್ ಅಪ್ ಆಗಿ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ. ನನಗಂತೂ ನಿಜವಾಗ್ಲೂ ಬಾಬಾ ಮುಳ್ಳಯ್ಯನಗಿರಿ, baba bhudangiri ಎರಡೂ ಅಂತೂ ತುಂಬ ಇಷ್ಟ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ನೇಚರು, ಹೋದರೆ ಮತ್ತೆ ಬರಬೇಕು ಅನ್ನೋದೇ ಅನಿಸಲ್ಲ. ಆದರೆ ಈ ಸತಿ ಏನಾಯಿತು ಅಂದರೆ ತುಂಬ ಹಿಮ ಅಂದರೆ ಹಿಮ, ಎಷ್ಟು ಅಂದರೆ ಮುಂದೆ ಇರೋ ಜನನೂ ಕಾಣ್ತಾ ಇಲ್ಲ ನೋಡಿ. ಯಾವ ರೀತಿ ಅಂತಂದರೆ ಕಾರ್ ಓಡ್ಸೋಕ್ಕಂತೂ ತುಂಬಾ ಕಷ್ಟ ಆಯಿತು. ಇವಾಗ ಒಂದು ಸ್ವಲ್ಪ ಕ್ಲಿಯರ್ ಕ್ಲಿಯರ್ ಅನ್ನಿಸ್ತಾ ಇತ್ತು. ಹೋದ ತಕ್ಷಣ ಅಂತೂ ಕೆಳಗಿಳಿಯೋಕ್ಕೆ ಭಯ ಆಗ್ತಾಯಿತ್ತು. ಫುಲ್ಲು ಸೇಮ್ ಮಳೆ ಬೀಳುತ್ತಲ್ವ ಆ ರೀತಿ ಫುಲ್ಲು ಮಂಜಂದರೆ ಮಂಜು. ನಾನು ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ ನಾನು ಇಲ್ಲೋಗಿ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿಬಿಟ್ಟು. ಏನೂ ಕಾಣ್ತಿಲ್ಲ, ಫುಲ್ಲು ನೋಡಿ ಮಳೆ ಬಿದ್ದಂಗೆ ಬೀಳ್ತಿದೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮೋಡ ಬಂದು ಟಚ್ ಆಗ್ತಾ ಇರುತ್ತೆ ಬೆಟ್ಟಗಳಿಗೆ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ಫುಲ್ಲು ಹಿಮ ಇದ್ದಿದ್ದರಿಂದ ಏನೂ ಕಾಣ್ತಾ ಇಲ್ಲ. ನಾವು ಎಷ್ಟು ನಿಂತಿದ್ದೀವೋ ಅಷ್ಟು ಮಾತ್ರನೇ ನಮಗೆ ಕಾಣ್ತಾ ಇದ್ದಿದ್ದು. ಮತ್ತು ಸ್ವಲ್ಪ ಕೆಳಗಡೆ ಹೋದರೆ ಮಾಮೂಲಿ ಏನೋ ಅಷ್ಟೊಂದು ಹಿಮ ಅನ್ನಿಸ್ತಾ ಇರಲಿಲ್ಲ, ಮಾಮೂಲಿ ಇರ್ತಿತ್ತು. ಸರಿ ಅಂತ ಹೇಳ್ಬಿಟ್ಟು ಇದು ಟಿಟಿನಲ್ಲಿ ಇಳಿದಂಥವ್ರು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಟಿಟಿಗಳಲ್ಲಿ ಹೋಗೋರು ಮಾತ್ರನೇ, ಕಾರುಗಳಾದರೆ ಫುಲ್ಲು ಮೇಲೆ ಹೋಗುತ್ತೆ ಕಾರುಗಳೆಲ್ಲ. ಇವಾಗ ನೋಡಿ ಒಂದು ಸ್ವಲ್ಪ ಕೆಳಗಡೆ ಬಂದಮೇಲೆ ಈ ರೀತಿ ಇದೆ, ಒಂದು ಸ್ವಲ್ಪ ಓಕೆ ಓಕೆ. ಈಗ ಮತ್ತೆ ಮೇಲೆ ಹೋದರೆ ಮತ್ತೆ ಹಿಮ ಜಾಸ್ತಿನೇ. ನಾವು ಮುಳ್ಳಯ್ಯನಗಿರಿ ಫಸ್ಟ್ ಹೋದ್ವಿ, ಆಮೇಲೆ ಬಾಬಾ ಬುಡನ್ಗಿರಿಗೆ ಹೋಗೋಣ ನೋಡೋಣ. ಅಲ್ಲಿ ಒಂದು 10 ಓ ಕ್ಲಾಕ್ ಆಗಿತ್ತು, ಸ್ವಲ್ಪ ಹಿಮ ಕಮ್ಮಿ ಆಗಿರ್ಬೋದು ಅಂತ ಹೇಳ್ಕೊಂಡು ಹೋದ್ವಿ. ಅಲ್ಲಿ ಹೋದ್ರೂ ಸೇಮ್ ಅದೇ ಥರನೇ ಇತ್ತು. ಬಂದಿದ್ದು ವೇಸ್ಟ್ ಆಯಿತು ಅಂತ ಹೇಳಿಬಿಟ್ಟು ಹೊರಟ್ವಿ ಮತ್ತೆ ಕೆಳಗಡೆ.
ಹಾಗೆ ಇಲ್ಲಿ ಆನ್ the way ಒಂದು ಚಿಕ್ಕ ವಾಟರ್ ಫಾಲ್ಸ್ ಇತ್ತು. ಅಲ್ಲಿ ಲಾಸ್ಟ್ ಟೈಮ್ ಬಂದಿದ್ದಾಗೂ ತುಂಬ ಎಂಜಾಯ್ ಮಾಡಿದ್ವಿ ಸೇಮ್ ಪ್ಲೇಸಲ್ಲೇ. ಅದಕ್ಕೋಸ್ಕರ ಈ ಸತಿನೂ ಅಲ್ಲೇ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಬಟ್ಟೆಯನ್ನು ತುಂಬ ನೆನೆಸ್ಕೊಳ್ಳಿಲ್ಲ, ಸುಮ್ಮನೆ ಹಾಗೆ ನಿಂತ್ಕೊಳ್ಳೋದು ಆ ರೀತಿ ಮಾಡಿದ್ವಿ ಅಷ್ಟೇ. ಚಿಕ್ಕ ವಾಟರ್ ಫಾಲ್ಸ್ ಆದ್ರೂ ತುಂಬ ಫೋರ್ಸಾಗಿ ಬರ್ತಿದ್ದವು ನೀರು. ನಮ್ಮ ಚಿಟ್ಟೆಗಂತೂ ನೀರು ನೋಡಿಬಿಟ್ರೆ ಅವನ್ನ ಹಿಡ್ಕೊಳ್ಳೋಕ್ಕೆ ಆಗಲ್ಲ, ಫುಲ್ಲು ಈಜೊಡಿಬೇಕು ಈಜೊಡಿಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳೋರ್ಗಂತೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ. ಮೋಡಗಳೆಲ್ಲ ಬಂದು ಬೆಟ್ಟಕ್ಕೆ ಟಚ್ ಆಗ್ತಾ ಇರ್ತವೆ. ಮತ್ತು ಈ ಟೈಮಲ್ಲಿ ಹೋಗ್ತೀನಿ ಅನ್ನೋರು ಒಂದು 12 ಓ ಕ್ಲಾಕ್ ಮೇಲೆ ಹೋದರೆ ಬೆಸ್ಟು, ಯಾಕಂದರೆ ಹಿಮ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಫುಲ್ಲು ನೇಚರೆಲ್ಲ ಚೆನ್ನಾಗಿ ಕಾಣುತ್ತೆ. ನೀವು ಬೆಳಗ್ಗೆ ಬೆಳಗ್ಗೆನೇ ಹೋಗ್ತೀನಿ ಅಂತಂದರೆ ನಿಜವಾಗ್ಲೂ ಏನೂ ಕಾಣಲ್ಲ, ಕಾರ್ ಓಡಿಸೋದೇ ತುಂಬ ಕಷ್ಟ ಆಗ್ಬಿಡುತ್ತೆ. ನಾವು ಇಲ್ಲೊಂದು ಹಾಫ್ ಆನ್ ಅವರೇ ಆಟ ಆಡಿದ್ವಿ ನೀರಲ್ಲಿ. ಚಿಟ್ಟೆನಂತೂ ಬಲವಂತವಾಗಿ ಎತ್ಕೊಂಡು ಹೋಗಿದ್ದು, ಅವ್ನು ನೀರಲ್ಲಿ ಆಡಬೇಕು ಆಡಬೇಕು ಅಂತಲೇ ಆಟ ಮಾಡ್ತಿದ್ದ. ನನಗಂತೂ ಕೆಳಗಡೆ ಹೋಗೋಕ್ಕೆ ಇಷ್ಟನೇ ಇರಲಿಲ್ಲ. ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ, ಇಲ್ಲೇ ಹಿಮ ಕಮ್ಮಿ ಆಗ್ಬೋದು, ಆಮೇಲೆ ಹೋಗೋಣ ಕೆಳಗಡೆ ಅಂತ ಹೇಳ್ತಿದ್ದೆ. ಬಟ್ ಎಷ್ಟು 11 ಓ ಕ್ಲಾಕ್ ಆದ್ರೂ ಒಂದು ಸ್ವಲ್ಪನೂ ಹಿಮ ಕಮ್ಮಿನೇ ಆಗಿಲ್ಲ, ಹಾಗೇ ಇತ್ತು. ಹಾಗೆ ಒಂದೆರಡು ಪಿಕ್ ತಗೊಂಡು, ಇದು baba bhudangiri, ಇಷ್ಟೊತ್ತು ನೋಡಿದ್ದು ಬಾಬಾ ಮುಳ್ಳಯ್ಯನ ಗಿರಿ, ಎರಡು ಪಕ್ಕ ಪಕ್ಕದಲ್ಲೇ ಬರುತ್ತೆ. ಬಾಬಾ ಮುಳ್ಳಯ್ಯನ ಗಿರಿಗಿಂತ ಬಾಬಾ ಬುಡನ್ಗಿರಿನೇ ಇಷ್ಟ ಆಯಿತು, ಚೆನ್ನಾಗಿತ್ತು. ಮತ್ತು ಹಿಮ ಅಂತೂ ತುಂಬ ಹಿಮ ಯಾವ ರೀತಿ ಹೋಗ್ತಾ ಇರುತ್ತೆ ಅಂತಂದರೆ ಮೋಡ ಮೂವ್ ಆಗೋದು ನೀಟಾಗಿ ಗೊತ್ತಾಗುತ್ತೆ. ಕ್ಯಾಮ್ರಾನಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಆಗಲಿಲ್ಲ. ಹಾಗೆ ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಲೆ ಮೇಲೇ ಹೋಗ್ತಾ ಇರುತ್ತೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿರ್ತವೆ. ಈಗ ನೋಡಿ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ, ಮೂವ್ ಆಗೋದು ಗೊತ್ತಾಗುತ್ತೆ, ಒಂದು ಸ್ವಲ್ಪ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ನೋಡಿ ಆ ರೀತಿ ಹೋಗ್ತಾ ಇರುತ್ತೆ ಮೋಡ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ. ಕೆಳಗಡೆ ಇಳಿದು ಬರಬೇಕು ಅನ್ನೋ ಫೀಲಿಂಗೇ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹಳ್ಳಿಲಿರೋರ್ಗೆ ಇಷ್ಟಿಷ್ಟ ಆಗುತ್ತೆ ಅಂತಂದರೆ ಇನ್ನು ಸಿಟಿಲಿರೋರು ಯಾವಾಗಲಾದರೂ ಒಂದು 2 ಡೇಸ್ ಲೀವ್ ಸಿಕ್ತು ಅಂತಂದರೆ ಹೋಗಿ ಬರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ಕೆಳಗಡೆ ಬಂದರೆ ಇದು siri cafe ಅಂತೇಳ್ಬಿಟ್ಟು, ಇದ್ರ ಓನರ್ ಬಂದ್ಬಿಟ್ಟು ರಮೇಶ್ ಸರ್ ಅಂಥೇಳಿ. ಅವ್ರದ್ದು ಕಲಾ ಮಾಧ್ಯಮದಲ್ಲಿ ಒಂದು ಇಂಟರ್ವ್ಯೂ ಮಾಡಿದ್ದಾರೆ. ಅದನ್ನು ನೋಡ್ಬಿಟ್ಟಂತೂ ನಂಗೆ ತುಂಬ ಖುಷಿ ಆಯಿತು. ಅವರು ಮನೆ ಇರ್ಬೋದು, ಅವರ ಐಡಿಯಾಸ್ ಇರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ರೀತಿ ಒಂದು ಇದು ಮಾಡಿದ್ದಾರೆ ಅನ್ನೋದೇ ಖುಷಿ. ಇದು ಅವರು ಫಸ್ಟ್ ಕೆಫೆ ಅಂತೆ. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು.
ನೋಡಿ, ಸ್ಟ್ಯಾಚು ಅಂತೂ ತುಂಬ ಚೆನ್ನಾಗಿದೆ. ಎಷ್ಟು ಕಣ್ ತುಂಬಿಕೊಂಡ್ರೂ ಸಾಲದು. ಮೂಗ್ಬಟ್ಟಿಟ್ಟಿರ್ಬೋದು, ಓಲೆಯಲ್ಲಿ ಒಂದು ಪಾಟ್ ಇಟ್ಟಿದ್ದಾರೆ, ಮತ್ತು ನೆಕ್ಲೆಸ್ಸು ಪಾಟ್ಗಳಿಟ್ಟಿದ್ದಾರೆ, ಅದರಲ್ಲಿ ಗಿಡ ಇಟ್ಟು ತುಂಬ ಚೆನ್ನಾಗಿದೆ. ಮಕ್ಕಳು ಬಂದರೆ ಈ ಥರ ಆಟ ಆಡೋಕ್ಕಿರ್ಬೋದು, ಅದೆಲ್ಲನೂ ತುಂಬ ಚೆನ್ನಾಗಿದೆ. ಇದು ಕಂಪ್ಲೀಟ್ ಸ್ಲೀಪ್ ಮಾಡಿರೋ ಥರ ಸ್ಟ್ಯಾಚು. ಇದು ರೆಸಾರ್ಟ್. ಹಾಗೆ ಫುಲ್ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಈ ಶೋ ಗಿಡಗಳಿರ್ಬೋದು ಎಲ್ಲ ತುಂಬ ಚೆನ್ನಾಗಿದ್ವು. ನಿಜವಾಗ್ಲೂ ಅವರ ಐಡಿಯಾಗೆ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಈ ಕಡೆ ಹೋದರೆ ನಿಮಗೆ ಕಾಫಿ, ಊಟ ಏನು ಬೇಕಾದರೂ ಸಿಗುತ್ತೆ. ಫೋಟೋಸ್ ಇಡಿಸ್ಕೊಳ್ಳೋರಂತೂ ತುಂಬ ಇಡಿಸ್ಕೊಳ್ತಾ ಇರ್ತಾರೆ ಇಲ್ಲಿ. ಜೊತೆಯಲ್ಲಿ ಸಿಂಗಲ್ಸು, ಗ್ರೂಪು ಆ ರೀತಿ ತುಂಬ ಫೋಟೋಸ್ ಇಡಿಸ್ಕೊಳ್ತಾ ಇರ್ತಾರೆ. ಯಾಕಂದರೆ ಅಲ್ಲಿ ನಿಂತ್ಕೊಂಡ್ರೆ ಅದೊಂದು ಫೀಲಿಂಗ್ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ವಿಜಿ ಲಾಸ್ಟ್ ಟೈಮ್ ಹೋಗಿದ್ದರು, ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ಹಾಗೆ ಹೋದರೆ ಆ ಕಡೆ ಒಂದು ಚಿಕ್ಕದಾಗಿ ಸ್ವಿಮ್ಮಿಂಗ್ ಪೂಲ್ ಥರ ಇದೆ. ಅಂದರೆ ಯಾರನ್ನೂ ಬಿಡೋದಿಲ್ಲ ಅಲ್ಲಿ, ಬರೀ ಬಾತ್ಕೋಳಿಗಳಿರೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ನೋಡಿ, ಇವೆಲ್ಲ ಬಾತ್ಕೋಳಿ ಆರಾಮ್ಸೆ ಎಲ್ಲ ಆಟ ಆಡ್ಕೊಂಡಿದ್ವು ಇಷ್ಟೊತ್ತು. ಇವಾಗ ಬಂದು ರೆಸ್ಟ್ ಮಾಡ್ತಾ ಇದ್ದಾವೆ. ಓಕೆ, ನೆಕ್ಸ್ಟು ಶೃಂಗೇರಿಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊರಡೋಣ ಅಂದರೆ ಚಿಟ್ಟೆ ಬರೋಕ್ಕೆ ರೆಡಿ ಇಲ್ಲ. ನಾನು ಇಲ್ಲೇ ಆಟ ಆಡಬೇಕು ಆಟ ಆಡಬೇಕು ಅಂದ್ಬಿಟ್ಟು ತುಂಬ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿಬಿಟ್ಟ ಅವನು. ಬಾರೋ ಅಂದರೆ ಬರ್ತಾನೆ ಇರಲಿಲ್ಲ. ಅದು ತುಂಬ ಫೋರ್ಸಾಗಿ ಆಡಿದ್ರೆ ಎಲ್ಲಿ ಬಿದ್ದೋಗ್ತಾನೋ ಅಂತ ಭಯ ಆಗ್ತಾಯಿತ್ತು. ವಿಜಿ ಹಿಂದೆನೇ ನಿಂತಿದ್ರು ಅವ್ನು ಬರೋಕ್ಕೆ ರೆಡಿ ಇರಲಿಲ್ಲ. ಆಮೇಲೆ ಕಿರಣ ಹೋಗಿ ಗದರ್ದ, ಬಾ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಬಂದ ಚಿಟ್ಟೆ. ಓಕೆ, ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾವು ಹೋಗ್ತಾ ಇರೋದು ಶೃಂಗೇರಿ. ಅಲ್ಲಿ ಯಾವ ರೀತಿ ಇರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋನ ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋನ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.